ಹಿರೇಬಂಡಾಡಿಯಲ್ಲಿ ನಡೆದ ಅಕ್ರಮ ಸಕ್ರಮ ಬೈಠಕ್ನಲ್ಲಿ ಶಾಸಕ ಅಶೋಕ್ ರೈ ಅವರು ಟ್ಯಾಕ್ಸ್ ಕಲೆಕ್ಷನ್ ಎಂಬ ಶಬ್ದವನ್ನ ಬಳಸಿ ಮಾಜಿ ಶಾಸಕರ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸಿದ್ದು, ಆ ಕುರಿತು ನೀವು ಕೊಡುವ ಸರ್ಟಿಫಿಕೇಟ್ ಅಗತ್ಯವಿಲ್ಲ. ಇದು ರಾಜಕೀಯ ಪ್ರೇರಿತ ಹೇಳಿಕೆಯಾಗಿದ್ದು, ಮಾಜಿ ಶಾಸಕರ ರಾಜಕೀಯ ಜೀವನದ 35 ವರ್ಷಗಳ ಬಗ್ಗೆ ಹಿರೇಬಂಡಾಡಿ ಜನರಿಗೆ ತಿಳಿದಿದೆ ಎಂದು ಹಿರೇಬಂಡಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಶೌಕತ್ ಅಲಿ ತಿಳಿಸಿದ್ದಾರೆ. ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಬೇರೆಯವರ ಬಗ್ಗೆ ವೃಥಾ ಆರೋಪ ಮಾಡ್ತಾ ಯಾವುದೇ ಮೂಲಭೂತ ಸೌಕರ್ಯ ಅಭಿವೃದ್ಧಿಗಳಿಗೆ ಅನುದಾನ ತರಲು ಸಾಧ್ಯವಾಗದೆ ಕಳೆದ 1.5 ವರ್ಷಗಳಿಂದ ಕೇವಲ ಘೋಷಣೆಗಳನ್ನ ಮಾಡ್ತಾ ಬೂಟಾಟಿಕೆ ರಾಜಕಾರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ, ಪತ್ರಿಕೆಗಳಲ್ಲಿ ಪ್ರಚಾರ ಪಡಿಸುವುದನ್ನ ನಿಲ್ಲಿಸಲಿ. ಇವೆಲ್ಲವನ್ನ ಮರೆಮಾಚಲು ನೀವು ಸುಳ್ಳು ಆರೋಪಗಳನ್ನ ಮಾಡುವುದು ಸರಿಯಲ್ಲ, ಇದು ಜನರು ನಂಬುವ ವಿಷಯವಲ್ಲ ಎಂದು ಹೇಳಿದ್ರು. 2023 ಮಾರ್ಚ್ 31ಕ್ಕೆ ಅಕ್ರಮ ಸಕ್ರಮ ಹೊಸ ಅರ್ಜಿ ನೀಡುವ ಪ್ರಕ್ರಿಯೆ ನಿಂತು ಹೋಗಿರುವುದು ನಮಗೆ ತಿಳಿದಿರುವ ವಿಷಯ. ಆದರೆ ಬಳಿಕ ಶಾಸಕರು ಯಾರು ಎನ್ನುವುದನ್ನ ನೀವು ತಿಳಿದುಕೊಳ್ಳಿ. ಹಿಂದೆ ಡಿವಿ ಸದಾನಂದಗೌಡ, ಮಲ್ಲಿಕಾ ಪ್ರಸಾದ್, ಶಕುಂತಲ ಶೆಟ್ಟಿ, ಸಂಜೀವ ಮಠಂದೂರು ಶಾಸಕರಾಗಿದ್ದು ನಿರಂತರ ಬೈಠಕ್ ಅನ್ನ ಮಾಡಿ 94C, 94CC ಅಕ್ರಮ ಸಕ್ರಮ ಕಡತಗಳನ್ನ ವಿಲೇವಾರಿ ಮಾಡಿರುವುದು ದಾಖಲೆಗಳಲ್ಲಿ ಇದೆ. ಈ ರೀತಿಯ ಮಾಜಿ ಶಾಸಕರ ಮೇಲೆ ಸುಳ್ಳು ಆರೋಪ ಮಾಡ್ತಾ ಕಾಲ ಕಳೆಯುವ ಬದಲು ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನಹರಿಸಿ ಎಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿರೇಬಂಡಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಾನಂದ ಶೆಟ್ಟಿ, ಸದಸ್ಯ ನಿತಿನ್, ದಯಾನಂದ ಸರೋಳಿ ಉಪಸ್ಥಿತರಿದ್ದರು.
ಗೊತ್ತಿರುವ ಸಂಗತಿ. ಬೇರೆಯವರ ಬಗ್ಗೆ ವೃಥಾ ಆರೋಪ ಮಾಡುತ್ತಾ ಯಾವುದೇ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುದಾನ ತರಲು ಸಾಧ್ಯವಾಗದೆ ಕಳೆದ 1.5 ವರ್ಷಗಳಿಂದ ಕೇವಲ ಘೋಷಣೆಗಳನ್ನು ಮಾತ್ರ ಮಾಡುತ್ತಾ ಬೂಟಾಟಿಕೆ ರಾಜಕಾರಣ ಮಾಡುತ್ತಾ ಇರುವುದು ತಮ್ಮ ಪಕ್ಷದ ಕಾರ್ಯಕರ್ತರೇ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರಪಡಿಸಿರುವುದು ತಮಗೆ ತಿಳಿದಿರುವ ಸಂಗತಿ. ಇದೆಲ್ಲವನ್ನು ಮರೆಮಾಚಲು ನೀವು ಮಾಡುತ್ತಿರುವ ಸುಳ್ಳು ಆರೋಪಗಳನ್ನು ಜನರಿಗೆ ನೀವು ಹೇಳಿದಂತೆ ಜನ ನಂಬುವುದಿಲ್ಲ ಎನ್ನುವುದು ತಿಳಿದಿರಲಿ. ಅಕ್ರಮ ಸಕ್ರಮಗಳ ಬಗ್ಗೆ, ಕಡತಗಳ ಬಗ್ಗೆ ಮಾತನಾಡುವ ಶಾಸಕರು ಅದರ ಬಗ್ಗೆ ಅಧ್ಯಯನ ಮಾಡುವುದು ಒಳಿತು. ಯಾಕೆಂದರೆ 2023 ಮಾರ್ಚ್ 31ಕ್ಕೆ ಅಕ್ರಮ ಸಕ್ರಮ ಹೊಸ ಅರ್ಜಿ ಕೊಡುವ ಪ್ರಕ್ರಿಯೆ ನಿಂತು ಹೋಗಿರುವುದು. ನಮಗೆ ತಿಳಿದಿರುವ ಮಟ್ಟಿಗೆ 2023 ಮಾರ್ಚ್ 26ಕ್ಕೆ ಮಾಜಿ ಶಾಸಕರ ಅಧ್ಯಕ್ಷತೆಯಲ್ಲಿ ಕೊನೆಯ ಅಕ್ರಮ ಸಕ್ರಮ ಬೈಠಕ್ ನಡೆದಿರುವುದು. ಅದರ ಬಳಿಕ ಶಾಸಕರು ಯಾರು ಎನ್ನುವುದನ್ನು ನೀವು ತಿಳಿದುಕೊಳ್ಳಿ. ಡಿ.ವಿ. ಸದಾನಂದ ಗೌಡರು, ಮಲ್ಲಿಕಾ ಪ್ರಸಾದ್, ಶಕುಂತಲ ಶೆಟ್ಟಿ, ಸಂಜೀವ ಮಠಂದೂರು ಇವರೆಲ್ಲ ಶಾಸಕರು ನಿರಂತರ ಅಕ್ರಮ ಸಕ್ರಮ ಬೈಠಕ್ಗಳನ್ನು ಮಾಡಿ 94C, 94CC ಅಕ್ರಮ ಸಕ್ರಮ ಕಡತಗಳನ್ನು ವಿಲೇವಾರಿ ಮಾಡಿರುವುದು ದಾಖಲೆಗಳಲ್ಲಿ ಇದೆ. ವೃಥಾ ಸುಳ್ಳು ಆರೋಪಗಳನ್ನು ಮಾಡುತ್ತಾ ಕಾಲ ಕಳೆಯುವ ಬದಲು ಕ್ಷೇತ್ರದ ಅಭಿವೃದ್ಧಿಗೆ ಒತ್ತನ್ನು ಕೊಡಿ ಎಂದು ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಶೌಕತ್ ಅಲಿ ಅವರೇ, ಅಲ್ಲಿ ಅಲ್ಲ, ಅಲ್ಲಿ ಏನು ಅವರು ಆರೋಪ ಮಾಡಿದ್ದು, ಅದರ ಯಾವ ವಿಚಾರದಲ್ಲಿ ನೀವು ನಿಮ್ಮ ಸ್ಪಷ್ಟನೆ ಕೊಡ್ತಾ ಇದ್ದೀರಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲಿ.
ನೀವು ಹೇಳಿ ಏನು?
ಏನು ಅವರು ಕಲೆಕ್ಷನ್ ಮಾಡೋದು, ಇದು ಟ್ಯಾಕ್ಸ್ ಕಲೆಕ್ಷನ್ ಮಾಡೋದು ಎನ್ನುವ ಶಬ್ದವನ್ನು ಉಪಯೋಗ ಮಾಡಿ ಮಾಜಿ ಶಾಸಕರ ಬಗ್ಗೆ ಹೆಸರು ಹೇಳಲಿಲ್ಲ, ಮಾಜಿ ಶಾಸಕರ ಬಗ್ಗೆ ಆರೋಪವನ್ನು ಮಾಡ್ತಾರೆ.
ಅಲ್ಲ, ಯಾವುದ್ರ ಬಗ್ಗೆ ಟ್ಯಾಕ್ಸ್ ಕಲೆಕ್ಷನ್ ಅಂತ ಹೇಳಿದ್ರು?
ಅಕ್ರಮ ಸಕ್ರಮ ಕಡತಗಳನ್ನು ಮಂಜೂರು ಮಾಡಲಿಕ್ಕೆ ಟ್ಯಾಕ್ಸ್ ಕಲೆಕ್ಷನ್ ಅಂತ ಹೇಳಿ ಮತ್ತೆ ಮುಂದುವರಿದು ಹೇಳ್ತಾರೆ, ನಮ್ಮ ಆಫೀಸುಗಳಿಗೆ ಹಿರೇಬಂಡಾಡಿ ಬಜತ್ತೂರಿನಿಂದ, ನಮ್ಮ ಹಿರೇಬಂಡಾಡಿ ಬಗ್ಗೆ ಮಾತಾಡಿದರೆ 400-500 ಜನ ಇದರ ಬಗ್ಗೆ ಮಾತಾಡಲಿಕ್ಕೆ ಬರ್ತಾರೆ ಅಂತ ಹೇಳಿ ಎಲ್ಲಿಯವರೆಗೆ ಸುಳ್ಳು ಹೇಳ್ತಾರೆ ಅಂತ ಹೇಳಿದರೆ, ನಮ್ಮ ಸಮುದಾಯ ಭವನದಲ್ಲಿ ಕೇವಲ 200 ಜನರಿಗೆ ಮಾತ್ರ ಅವಕಾಶ ಇರುವಂಥದ್ದು. ಅಲ್ಲಿ ಚೇರ್ ಆಸನ ವ್ಯವಸ್ಥೆಗಳನ್ನು ಮಾಡಿ ಸಭೆ ಮಾಡಲಿಕ್ಕೆ ಅವಕಾಶ ಇರುವಂಥದ್ದು. ಆದರೆ ಅವರು ಹೇಳ್ತಾರೆ ನನ್ನ ಆಫೀಸಿಗೆ 400 ಜನ ಬರ್ತಾರೆ ಅಂತ ಹೇಳಿ. ಅವರೇ ಗ್ರಾಮಕ್ಕೆ ಹೋದರೆ ಜನ 200 ಸೇರಿಸಲಿಕ್ಕೆ ಆಗುದಿಲ್ಲ. ಅಲ್ಲಿ 200 ಜನ ಸೇರಿದ್ದು ಯಾರು ಅಂತ ಹೇಳಿದರೆ, ಅಕ್ರಮ ಸಕ್ರಮ ಬೈಠಕ್ಕಿಗೆ ಕಡತಕ್ಕೆ ಮಂಜೂರಾತಿಗೆ ಯಾರು ಬರ್ತಾರೆ ಅದರಲ್ಲಿ ಇಬ್ಬರು, ಒಂದು ಕಡತ ಇದ್ರೆ ಗಂಡ ಹೆಂಡತಿ ಈ ಥರ ಇನ್ನೊಂದು ಯಾರಾದರೂ ಒಟ್ಟು ಬರುವಂಥ ಸಂದರ್ಭದಲ್ಲಿ ಒಂದು 100-150 ಜನ ಬಂದಿದ್ದಾರೆ.
ಈಗ ಮಾಜಿ ಸಾರಿ, ಕಂಟಿನ್ಯೂ ಮಾಡಿ.
ಹೇಳಿ ಹೇಳ್ತಾರೆ, ಅವರು ಹೇಳ್ತಾರೆ 400 ಜನ ಸೇರ್ತಾರೆ ಅಂತ ಹೇಳಿ ನನ್ನ ಆಫೀಸಿಗೆ. ಹಿರೇಬಂಡಾಡಿಯವರು ದೂರುಗಳನ್ನು ಇಟ್ಕೊಂಡು ಬರ್ತಾರೆ, ಮೊನ್ನೆ ಬಂದಿದ್ರು ಹಿಂದಿನ ದಿನ, ಆದರೆ ಅಲ್ಲಿ ಸೇರಿಸಲಿಕ್ಕೆ ಆಗುದಿಲ್ಲ ಅವರಿಗೆ.
ಈಗ ನಿಮ್ಮ ಹಿರೇಬಂಡಾಡಿಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಮಾಜಿ ಶಾಸಕರು ಎಷ್ಟು ಕಡತ ವಿಲೇವಾರಿ ಮಾಡಿದ್ದಾರೆ ಅಕ್ರಮ ಸಕ್ರಮ?
ಮಾಜಿ ಶಾಸಕರು ಶಕುಂತಲ ಶೆಟ್ಟಿಯವರು ಇದ್ರು, ಸಂಜೀವ ಮಠಂದೂರು ಇದ್ರು, ಮಲ್ಲಿಕಾ ಪ್ರಸಾದ್ರು ಇದ್ರು, ಡಿ ವಿ ಸದಾನಂದ ಗೌಡರು ಇದ್ರು, ಅವರೆಲ್ಲರೂ ಮಾಜಿ ಶಾಸಕರೇ.
ಆಗ
ಅವರ ಅವಧಿಯಲ್ಲಿ ಎಲ್ಲ ಕಡೆಗಳಲ್ಲಿ ಆಗಿದೆ.
ಅದರಲ್ಲಿ ಉಲ್ಲೇಖ ಮಾಡಿದಾರಲ್ಲ, ಸ್ಥಳೀಯ ಇಲ್ಲಿಯ ಈ ಊರಿನ ಮಾಜಿ ಶಾಸಕರು ಅಂತ ಹೇಳಿದಾರಲ್ಲ.
ಶಕುಂತಲ ಶೆಟ್ಟಿಯವರು ಕೂಡ ಸ್ಥಳೀಯ ಶಾಸಕರೇ, ಅಲ್ಲಿಯವರೇ, ಅದೇ ಊರಿನವರು, ಅವರು ಕೂಡ ಹಿರೇಬಂಡಾಡಿಯವರು.
ಹಿರೇಬಂಡಾಡಿ ಅವರು ಸಹ ಹಿರೇಬಂಡಾಡಿ ಗ್ರಾಮದವರು.
ಈಗ ನೀವು ಉಲ್ಲೇಖ ಮಾಡೋದು ಯಾರನ್ನೀಗ?
ಯಾವುದು ಅವರು ಮಾಜಿ ಶಾಸಕರು ಹೇಳಿದ್ದಕ್ಕೆ ಹೇಳುದು ನಾನು.
ಹೌದು, ಇಬ್ಬರು ಅಲ್ಲಿಗೆ ಏನಾದ್ರು ಕೊಟ್ಟಿದ್ದಾರಾ?
ಇಬ್ಬರು ಮಾಜಿ ಶಾಸಕರೇ.
ಅಲ್ಲ, ಈಗ ಇಬ್ಬರು ಅಲ್ಲಿ ಅವರು ಇಬ್ಬರು ಅಲ್ಲಿಗೆ ಏನೆಲ್ಲ ಕೊಟ್ಟಿದ್ದಾರೆ, ಅದೇನಾದ್ರು ಪಟ್ಟಿ ಉಂಟಾ?
ಹೌದು, ಇಬ್ಬರು ಯಾವುದರಲ್ಲಿ ಅಕ್ರಮ ಸಕ್ರಮ ಕಡತಗಳ ಬಗ್ಗೆ
ಹಾ, ಎಷ್ಟು ಫೈಲು ವಿಲೇವಾರಿ ಮಾಡಿದ್ದಾರೆ?
ಅದು ಕರೆಕ್ಟಾಗಿ ಅಂಕಿಅಂಶ ಇಲ್ಲ, ನಿರಂತರ ಆಗ್ತಾ ಇದೆ 92ರಿಂದ.
ಅಲ್ಲ, ನಿರಂತರ ಅಂತ ಹೇಳಿದ್ರೆ ಅಲ್ಲಿ ಬಂದು ಕೂತ ಕೂಡಲೇ ಕಡತ ವಿಲೇವಾರಿ ಆಗುದಿಲ್ಲಲ್ಲ.
ಅಲ್ಲ ಅಲ್ಲಲ್ಲ, ಸರಿ ಸರಿ
ನೀವು ಅದನ್ನು ದಾಖಲೆ ಇಟ್ಕೊಂಡು ಬರ್ಬೇಕಲ್ಲ, ಈಗ ಚಾಪೆಯಿಂದ ಎದ್ದುಕೊಂಡು ಬರಬಾರ್ದಲ್ಲ.
ಸರಿ, 92ರಿಂದ ಇಸ್ವಿ 92ರಿಂದ ಶಾಸಕರು ನಿರಂತರ ಅಕ್ರಮ ಸಕ್ರಮ ಬೈಠಕ್ಗಳನ್ನು ಮಾಡಿ ಆ ಭಾಗದ ಜನರ ಆಶೋತ್ತರಗಳಿಗೆ ಸ್ಪಂದಿಸಿದ್ದಾರೆ ಅಂತ ನಾವು ಹೇಳುದು.
ನೀವು ಈ ಸುಳ್ಳು ಆರೋಪವನ್ನು ಸಾಬೀತು.
ಇವರು ವ್ಯರ್ಥ ಸುಳ್ಳು ಆರೋಪ ಮಾಡುವುದು ಬೇಡ ಅಂತ ಹೇಳಿ.
ಅಲ್ಲ, ಹೇಳ್ತೀರಿ, ಹೌದು, ಎಷ್ಟಾಗಿದೆ ಅಂತ, ಎಷ್ಟಾಗಿದೆ?
ಅಲ್ಲ, ಎಷ್ಟಾಗಿದೆ ಅಂತ ಹೇಳಿದ್ರೆ ಮಾರ್ಚ್ 31ಕ್ಕೆ ಹೇಳ್ತೇನೆ ಕೇಳಿ. ಮಾರ್ಚ್ 31ಕ್ಕೆ ಯಾವ 2023 ಮಾರ್ಚ್ 31ಕ್ಕೆ ಅಕ್ರಮ ಸಕ್ರಮದ ಅರ್ಜಿಗಳು ವಿಲೇವಾರಿಯಾಗಲಿಕ್ಕೆ ಕೊನೆ ಅರ್ಜಿಗಳು ಅಪ್ಲಿಕೇಶನ್ ತಗೊಳ್ಳಿಕ್ಕೆ ಕೊನೆಯ ಡೇಟ್. ಅದಕ್ಕೆ ಹಿಂದೆ 2023 ನಮ್ಮ ಗಮನಕ್ಕೆ ಇರುವ ಹಾಗೆ 26ಕ್ಕೆ ಕೊನೆಯ ಬೈಠಕ್ ಆಗಿದೆ. ಅದರ ನಂತರ ಕಡತಗಳನ್ನು ವಿಲೇವಾರಿ ಯಾರು ಮಾಡಬೇಕು?
ಅಲ್ಲ, ಅಲ್ಲಿವರೆಗೆ ಎಷ್ಟು ಅರ್ಜಿ ಸಲ್ಲಿಕೆ ಆಗಿದೆ ಅಂತ ಹೇಳ್ಬೇಕಲ್ಲ.
ಅಲ್ಲ, ಕರೆಕ್ಟಾಗಿ ನಮಗೆ.
ಈಗ 2023 ಮಾರ್ಚ್ 31ಕ್ಕೆ ಲಾಸ್ಟ್ ಡೇಟ್ ಇತ್ತು.
ಹೌದು, 2000 ಮಾರ್ಚ್ 31 23ಕ್ಕೆ ಲಾಸ್ಟ್ ಡೇಟ್ ಇತ್ತು.
ಅಲ್ಲಿವರೆಗೆ ಎಷ್ಟು ಅರ್ಜಿ ಸಲ್ಲಿಕೆ ಆಗಿದೆ, ಎಷ್ಟು ಪೆಂಡಿಂಗ್ ಇತ್ತು? ಹೌದು, ಲಾಸ್ಟ್ ಡೇಟ್ ಅಂತ ಹೇಳಿ ನೀವು ಇಲ್ಲಿ ಕೊಟ್ಟಿದ್ದೀರಿ.
ಯಾವುದಾದ್ರು ಎಷ್ಟು?
ಲಾಸ್ಟ್ ಡೇಟ್ ಅಂದ್ರೆ ನಾವು ಕೂಡ ಹೋಗ್ತೇವೆ
ಹೌದು, ಇದು ಅಂಕಿಅಂಶಗಳನ್ನು ತೆಗೆದುಕೊಳ್ಳಬೇಕಷ್ಟೇ.
ಅಲ್ಲ, ಅದು ಆಗದೆ ನೀವು ಅವರ ಆರೋಪದಲ್ಲಿ ಏನು ಸತ್ಯ ಇದೆ?
ಅಂಕಿಅಂಶಗಳನ್ನು ಕೊಡಲಿಲ್ಲ, ಅವರು ಕೂಡ ಹೇಳಿಲ್ಲ.
ಈಗ ಸತ್ಯ ಇದೆ ಅಂತ ನಂಬಬೇಕು.
ಅದಲ್ಲ, ದಾಖಲೆ ಕೊಡ್ಬೇಕಂತ ಹೇಳ್ತೀರಾ?
ಅವರು ಅದಕ್ಕೆ ಸ್ಪಷ್ಟನೆ ಕೊಡಬೇಕು, ದಾಖಲೆ ಕೊಡಬೇಕು, ಸ್ಪಷ್ಟನೆ ಕೊಡಬೇಕು. ಅವರು ಅದಕ್ಕೆ ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡಿ, ನಾವು ಅದನ್ನು ಪ್ರೊಡ್ಯೂಸ್ ಮಾಡ್ತೇವೆ.
ಹಾಗಲ್ಲ, ಹೌದು ಅಲ್ಲ, ನೀವು ಅದನ್ನು ಪ್ರೂವ್ ಮಾಡುವ 23ಕ್ಕೆ ಎಷ್ಟು ಅರ್ಜಿ ಇತ್ತು ಅಂತ ಹೇಳಿದ್ರೆ ದಾಖಲೆ ಇಲ್ಲಲ್ಲ.
ಅಲ್ಲ, 2031 ಅವರಿಗೆ ಹೇಳಿ ಸೂಚನೆ ಕೊಟ್ಟು ನಮಗೆ ಫಲಾನುಭವಿಗಳು ಹೇಳಿದ್ದಾರೆ ಅದನ್ನು, ಹೀಗೆ ಹೀಗೆ ಆಗಿದೆ, ಹೀಗೆ ಹೀಗೆ ಆಗಿದೆ, ಹೀಗೆ ಹೀಗೆ ಅಕ್ರಮ ಸಕ್ರಮ ಕಳೆದ ಅವರಿಗೆ ಹೇಳಿಕೊಟ್ಟು ಅವರನ್ನು ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವಂತ ಕೆಲಸ ಆಗ್ತದೆ
ಹೌದು, ನಿಮ್ಮ ಊರಿನವರು ಯಾರು ಒಬ್ರು ಗೌಡ್ರು, ಉಮೇಶ್ ಗೌಡ.
ಅಲ್ಲ, ಐದಾರು ಜನ ಹೇಳಿದ್ದಾರೆ.
ಹೌದಾ?
ಹೇಳಿದ್ದಾರೆ. ಇದು ಏನು ಸಂಗತಿ ಅಂತ ಹೇಳಿದ್ರೆ ಅವರ ಸ್ವ ಹೇಳಿಕೆ ಅಲ್ಲ, ಅವರನ್ನು ಪ್ರಿಪೇರ್ ಮಾಡಿಸಿ ಹೀಗೆ ಹೇಳಬೇಕು ಅಂತ ಹೇಳಿಸಿ ಮಾಡಿಸುವಂತ ಕೆಲಸ ಕಾರ್ಯಗಳು. ಇದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರ ಸವಲತ್ತು ಕೊಡುವಂಥದ್ದು. ನಾಳೆ ಇವತ್ತು ಶಾಸಕರ ಅಶೋಕ್ ರೈ ಇರ್ಬೋದು, ನಾಳೆ ನಮ್ಮ ಇವರು ನಿತಿನ ಶಾಸಕ ಆಗ್ಬೋದು ಅಥವಾ ಇನ್ನೊಬ್ಬರು ಆಗ್ಬೋದು. ಸರ್ಕಾರಿ ಕಾರ್ಯಕ್ರಮಗಳು.
ಇವರ ಅಭ್ಯರ್ಥಿಯ
ಇವರು ಪ್ರತಿಯೊಂದು ಸಭೆಗಳಲ್ಲಿ ಕೂಡ ಅಕ್ರಮ ಸಕ್ರಮ ಅಲ್ಲ, ಅದು ಅಭ್ಯರ್ಥಿಯನ್ನ ಪಕ್ಷ ನಿರ್ಧಾರ ಮಾಡ್ತದೆ. ಅಕ್ರಮ ಸಕ್ರಮ ಮಂಜೂರಾದ ಕೂಡಲೇ ಫಲಾನುಭವಿಗಳು ಹೇಳ್ತಾರೆ, ಏನು ಕೇಳ್ತಾರೆ? ಎಂಕು ಓಟು ಕೊರಡು, ಎಂಕು ಓಟು. ಸಾರ್ವಜನಿಕ ಸಭೆಯಲ್ಲಿ ಓಟು ಕೊರಡು ಅಂತ ಕೇಳುವಂತ ಶಾಸಕರು ನೀತಿ ಚುನಾವಣೆ ಘೋಷಣೆ ಆಗಿಲ್ಲ, ಇವರು ನಮಗೆ ಕೆಲಸ ಮಾಡ್ಲಿಕ್ಕೆ ಇರುವಂತವರು, ಇವರು ಓಟು ಕೇಳಲಿಕ್ಕೆ ಈಗ ಇರುವಂತವರಲ್ಲ. ಚುನಾವಣೆ ಘೋಷಣೆ ಆದ ನಂತರ ಚುನಾವಣಾ ಪ್ರಚಾರ ಸಭೆಗಳಲ್ಲಿ ಓಟು ಕೇಳಬೇಕು, ಅಲ್ಲಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕೂತ್ಕೊಂಡು ಓಟು ಕೇಳುವುದಲ್ಲ. 2023 31 ಮಾರ್ಚ್ಗೆ ಎಂಡ್ ಡೇಟ್
ಹೌದು, ಆಗ ಎಷ್ಟು ಅರ್ಜಿ ಪೆಂಡಿಂಗ್ ಇತ್ತು ಅಂತ.
ನಾನು ಹೇಳಿದ್ದು 1992ರಿಂದ ಅಕ್ರಮ ಸಕ್ರಮಗಳು ಸ್ಟಾರ್ಟ್ ಆಗಿದೆ, ಪ್ರಾರಂಭ ಆಗಿದೆ. ಅದರ ನಂತರ ಇವರು ಇಲ್ಲಿಯವರೆಗೂ ಅಕ್ರಮ ಸಕ್ರಮ ಬೈಠಕ್ಗಳು ಆಗ್ತಾನೆ ಇದೆ, ಕಡತಗಳು ಮಂಜೂರಾಗ್ತಾನೆ ಇದೆ, ಪ್ರತಿಯೊಬ್ಬರು ಮಾಡ್ತಾನೆ ಇದ್ದಾರೆ. ಅವರು ಮಾಡಲಿಲ್ಲ ಹಾಗೆ ಹೇಗೆ ಅಂತ ಆರೋಪ ಮಾಡುವುದು, ಆರೋಪ ಮಾಡುವುದು ಬೇಡ ಅಂತ ಹೇಳಿ.
ಹೌದು
ಆರೋಪ ಮಾಡುವಾಗ ದಾಖಲೆಗಳ ಸಮೇತ ಆರೋಪ ಮಾಡಲಿ, ನಾವು ದಾಖಲೆಗಳ ಸಮೇತ ಅದಕ್ಕೆ ಉತ್ತರವನ್ನು ಕೊಡ್ತೇವೆ, ಎಲ್ಲ ಅದನ್ನು ಮಾಡ್ತೇವೆ.
ಅಲ್ಲ, ಅವರು ಆರೋಪ ಮಾಡಿದ್ದು ಅವರ ಹಣೆ ಬರ, ಅವರ
ಖಂಡಿತ, ಓಕೆ ಓಕೆ.
ಕೋರ್ಟಿಗೆ ಹೋಗ್ತೀರಲ್ಲ, ಏನಾದ್ರು ಮಾಡ್ತೀರಾ?
ಇಲ್ಲ, ಅವರು ಆರೋಪ ಮಾಡಿ ಕೇವಲ ಪೇಪರ್ಗಳಲ್ಲಿ, ಮಾಧ್ಯಮಗಳ ಮುಂದೆ ಒಂದು ಯೂಟ್ಯೂಬ್ಗಳಲ್ಲಿ ಹಾಕುವಂಥದ್ದು ಅದನ್ನು ಮಾಡಬಾರ್ದು.
ದಾಖಲೆ ಕೊಡ್ಲಿಲ್ಲ ಅಂದ್ರೆ,
ಅವರು ದಾಖಲೆಗಳನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳುದು. ಹಾಗೇನಾದ್ರೂ ಇದ್ರೆ ಮಾಡಲಿಲ್ಲ ಅಂತ ಹೇಳ್ತೇವೆ ನಾವು.
ಮಾಡ್ಲಿಲ್ಲ ಅಂದ್ರೆ, ಅಲ್ಲ, ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತ?
ನಾವು ಯಾವುದು?
ಯಾಕಂದ್ರೆ ಈ ಮಾಜಿ ಶಾಸಕರನ್ನು ಅವರೊಂದು ಭ್ರಷ್ಟಾಚಾರಿಗೆ ಸಪೋರ್ಟ್ ಮಾಡಿದವರಂತ ಆ ರೀತಿಯಲ್ಲಿ ಮಾತಾಡಿದ್ದಾರೆ.
ಹೌದು, ಅಲ್ಲ, ಅವರು ಅದನ್ನು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿ ಸಾಬೀತು ಮಾಡಬೇಕು ಅಂತ ನಾವು ಹೇಳುದು.
ಏನ್ ಮಾಡ್ತೀರಿ ನೀವು?
ಈಗ
ಕೇವಲ ಹೇಳಿದ್ರೆ ಬಾಯಿ ಮಾತಲ್ಲಿ ಪಟಾಕಿ ಬಿಟ್ಟರೆ ಆಗುದಿಲ್ಲ.
ಅಲ್ಲ, ಭ್ರಷ್ಟಾಚಾರ
ದಾಖಲೆಗಳಿದ್ರೆ ನಾವು ಹೇಳ್ತೇವೆ.
ಮೊನ್ನೆ ಶಾಸಕರೇ ಫೋನ್ ಮಾಡಿ ಹೇಳಿದ್ದಾರೆ.
ಅಲ್ಲ, ನಿಮ್ಮ ಗ್ರಾಮದಲ್ಲಿ ಆಗಲಿಲ್ಲ ಅಂತ ಹೇಳಿದರೆ
ಅಲ್ಲ, ಮೊನ್ನೆ ಒಂದು ವಿಚಾರ ಇಲ್ಲಿ ನಾವು ಸ್ಪಷ್ಟಪಡಿಸಿದ್ದೇವೆ. ಯಾಕೆಂತ ಹೇಳಿದ್ರೆ ಈಗಿನ ಹಾಲಿ ಶಾಸಕರು ಒಬ್ಬ ಉಗ್ರಾಣಿಯವರಿಗೆ ಇವರಿಗೆ ಸಿಬ್ಬಂದಿಗೆ ಫೋನ್ ಮಾಡಿದಾಗ ಎಷ್ಟು ಸಾವಿರ ಲಂಚ ತಗೊಂಡು ಆದ ನಂತರ ಫೋನ್ ಮಾಡುವಾಗ ಸರ್ ಯಾ ನೀರಿನ ಅಭಿಮಾನಿ ಅಂತ ಹೇಳುವಾಗ ನನ್ನ ಸ್ವಲ್ಪ ಸೌಂಡ್ ಕಡಿಮೆ ಆಗಿದೆ, ಹಾಗಾದ್ರೆ ಭ್ರಷ್ಟಾಚಾರವನ್ನು ಪೋಷಣೆ ಮಾಡ್ತಾ ಇರುವವರು ಯಾರು?
ಕಲೆಕ್ಷನ್ ಮಾಡ್ತಾ ಇರುವವರು ಯಾರು?
94
94C ಕಡತದಲ್ಲಿ ಯಾರು? ಅದಕ್ಕೆ ಅವರು ಉತ್ತರ ಕೊಡ್ಬೇಕಲ್ಲ ಸಭೆಗಳಲ್ಲಿ. ಅವರದೇ ಊರಿನ ಅವರದೇ ಗ್ರಾಮದ ಪಂಚಾಯತ್ನ ಉಪಾಧ್ಯಕ್ಷ ಬಂದು ಆರೋಪ ಮಾಡ್ತಾರೆ. ಯಾವುದರಲ್ಲಿ? ಅಕ್ರಮ ಸಕ್ರಮ ಸಭೆಯಲ್ಲಿ ಒಂದು ಆರೋಪ ಮಾಡ್ತಾರೆ. ಅದನ್ನು ಸರಿ ಮಾಡ್ಬೇಕಲ್ಲ ಫಸ್ಟಿಗೆ ಅವರು, ಅದನ್ನೆಲ್ಲ ಸರಿ ಮಾಡಿಕೊಂಡು ಬರ್ಬೇಕಲ್ಲ. ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಬೇರೆ ರೀತಿಯಲ್ಲಿ ಹೇಳಿಕೆ ಸ್ಪಷ್ಟ ಹೇಳಬೇಕು, ಏನಿದ್ರು ಕೂಡ ಸ್ಪಷ್ಟ ಹೇಳಬೇಕು. ಅದು ಬಿಟ್ಟು ಯಾಕೆ ನಾವು ಪ್ರೆಸ್ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮ ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಬಂದು ಹೇಳ್ತಾ ಇರುವಂತದ್ದು ಅವರು
ಅಲ್ಲ, ಮಾಜಿ ಶಾಸಕರು ನಿಮಗೆ ಮಾತ್ರ, ನಿಮ್ಮ ಹಿರೇಬಂಡಾಡಿಗೆ ಶಾಸಕರಲ್ಲ ಅವರು, ಪುತ್ತೂರು ವಿಧಾನಸಭಾ.
ಅಲ್ಲ. ಆದ್ರೆ ನಾವು ಯಾಕೆ ಪ್ರೆಸ್ ಮಾಡಿದ್ರೆ ಅಂದ್ರೆ ನಮ್ಮ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಮಾಡಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು, ಅದಕ್ಕೋಸ್ಕರ
ಅವರು ಹಿರೇಬಂಡಾಡಿಯಲ್ಲಿ ಮಾಡಿದ ಕಾರಣ ನೀವೀಗ
ಮಾಡ್ತಾ ಇದ್ದೇವೆ.
ಅಲ್ಲಿ ಒಂದು ವಿಡಿಯೋ ಬರ್ತಾ ಉಂಟು, ಅವರು ಇಬ್ರು ಹೇಳಿದ್ದಾರೆ ನಮಗೆ ಅವ್ರು ಸಿಗ್ಲೇ ಇಲ್ಲ ಹಾಗೆ ಅಂತ.
ಅಲ್ಲ, ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ 400 ಜನ ಹಿರೇಬಂಡಾಡಿಯವರು ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಸುಳ್ಳನ್ನು ಹೇಳ್ತಾರೆ ಸಭೆಯಲ್ಲಿ. 400 ಜನ ಬರ್ಲಿಕ್ಕೆ ಅಲ್ಲಿಗೆ 400 ಜನ ಬರಲಿಲ್ಲ, 200 ಜನ ಬರಲಿಲ್ಲ ಹಿರೇಬಂಡಾಡಿಯವರು ಇಲ್ಲಿಗೆ ಬರ್ಲಿಕ್ಕೆ.
ಅಲ್ಲ, ಒಂದು ವರ್ಷದಲ್ಲಿ ಬಂದಿರಬಾರ್ದು ಅಂತಿಲ್ಲಲ್ಲ, ಒಂದು ವರ್ಷದಲ್ಲಿ ಬಂದಿರಬಾರ್ದು ಅಂತಿಲ್ಲಲ್ಲ.
ಎಲ್ಲಿ? ಅಲ್ಲ, ಅವರು ಹೇಳಿದ್ದು ನಿನ್ನೆ ಅಂತ ಹೇಳಿದ್ದಾರೆ, ಅವರು ನಿನ್ನೆ ಅಂತ ಹೇಳಿದ್ದಾರೆ. ಯಾಕೆ ಇದು ಏನು ಅಂತ ಹೇಳಿದ್ರು ನಿನ್ನೆ ಅಂತ ಹೇಳಿದ್ರೆ, ಇವರು ಎಲ್ಲ ಅಕ್ರಮ ಸಕ್ರಮಗಳನ್ನ ಅಧಿಕಾರಿಗಳು ಕಡತಗಳನ್ನು ರೆಡಿ ಮಾಡಿದ ಕೂಡಲೇ ಅಧಿಕಾರಿಗಳ ಮುಖಾಂತರ ಶಾಸಕರ ಕಚೇರಿಗೆ ಹೋಗ್ಬೇಕು. ಅವರು ಅಕ್ರಮ ಸಕ್ರಮ ಬರಬೇಕು ಅಂತ ಅದ್ರಲ್ಲಿ ಯಾಕೆ ಹೋಗ್ಬೇಕು? ಆ ಪ್ರಶ್ನೆಯನ್ನು ನಾವು ಕೇಳ್ತೇವೆ. ಅವರು ಶಾಸಕರ ಕಚೇರಿಗೆ ಹೋಗ್ಬೇಕು ಮೊದಲ ದಿನ, ಇಲ್ಲದ್ರೆ ಅದರ ಹಿಂದಿನ ದಿನ ಯಾಕೆ ಹೋಗ್ಬೇಕು?
ಹಿಂದಿನ ಶಾಸಕರು ಹಾಗೆ ಹೇಳ್ತಿದ್ರು ಬರ್ತಾರೆ.
ಹಾಗೆ ಮಾಡಲಿಲ್ಲ, ಹಾಗೆ ಮಾಡಲಿಲ್ಲ.
ಹಿಂದಿನ ಶಾಸಕರು ಯಾವುದೇ
ಈ ಶಾಸಕರು ಕಡತಗಳನ್ನು ರೆಡಿ ಮಾಡಿದ ನಂತರ ಹಿಂದಿನ ದಿನ ಅಥವಾ ಅದರ ಹಿಂದಿನ ದಿನ ಶಾಸಕರ ಕಚೇರಿಗೆ ಫಲಾನುಭವಿಗಳು ಹೋಗ್ಬೇಕು. ಅದು ಯಾವುದು ನ್ಯಾಯ?
ಅಲ್ಲಿ ಏನು ಕೇಳ್ತಾರೆ? ಅಲ್ಲಿ ಏನು ಕೇಳ್ತಾರೆ? ಅಲ್ಲಿ ಏನಾದ್ರು ಅಡ್ಜಸ್ಟ್ಮೆಂಟ್ಗಳಿದೆಯಾ ಅಥವಾ ಏನಿದೆ?
ಎಲ್ಲಿ ಎಲ್ಲಿ? ಅಲ್ಲ, ನಮಗೆ ಗೊತ್ತಿಲ್ಲ. ಅವ್ರು ಕರೀತಾರೆ ಯಾರು ಸರ್ಕಾರಿ ಅಧಿಕಾರಿಗಳ ಮುಖಾಂತರ ಅವರು ನನ್ನ ಕಚೇರಿಗೆ ಬರಬೇಕು, ಅವರ ಪಕ್ಷದ ಮೂಲಕ ಕಾರ್ಯಕರ್ತರ ಮೂಲಕ ಪಕ್ಷದ ಕಚೇರಿಗೆ ಬರಬೇಕು ಅಂತ ಹೇಳ್ತಾರೆ. ಅವರ ಏನು ನಿರ್ವಹಣೆ ಮಾಡ್ತಾ ಇದ್ದ ಆ ಕಚೇರಿಗೆ ಅದೇನು ಸಂಗತಿಗಳು ಅದನ್ನು ಅವರು ಬಿಡಿಸಿ ಬಿಡಿಸಿ ಹೇಳಿ. ಅದನ್ನು ಮುಚ್ಚಿಡುವುದು ಯಾಕೆ ಅವರು? ಅದನ್ನು ಮುಚ್ಚಿಡುವುದು ಯಾಕೆ? ಅವರ ಕಾರ್ಯವೈಖರಿಗಳ ಬಗ್ಗೆ ನಮಗೆ ಪಾಠ ಮಾಡುವ ಅವಶ್ಯಕತೆ ಇಲ್ಲ. ಅವರು ಬಂದು ಹಿರೇಮಂಡಳಿಯಲ್ಲಿ ಅವರ ಕಾರ್ಯವೈಖರಿಗಳ ಬಗ್ಗೆ ಅವರ ಪಕ್ಷದ ಕಾರ್ಯಕರ್ತರು ಏನು ಅಂತ ಹೇಳ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಪ್ರೆಸ್ಗೆ ಬಂದು, ಮತ್ತೆ ಅವರ ಯಾರು ಸರ್ಕಾರದ, ನಮ್ದು ಸರ್ಕಾರವೇ, ಅವರದೇ ಪಕ್ಷದ ಸರ್ಕಾರ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಅವರ ಮಂತ್ರಿಗಳು ಒಂದು ಉಪ್ಪಿನಂಗಡಿ ಹೇಳ್ತಾರೆ ಏನು ಅಂತ ಹೇಳಿ, ಏನು ಮಾಡಿದ್ದಾರೆ ಅಂತ ಗೊತ್ತಿದೆ.
ಏನು ಹೇಳಿದ್ರು?
ಉಪ್ಪಿನಂಗಡಿಯಲ್ಲಿ ಏನು ಹೇಳಿದ್ರು? ಉಪ್ಪಿನಂಗಡಿಯಲ್ಲಿ ಬಂದು ಉದ್ಘಾಟನೆ ಮಾಡಿ ಹೋದ್ರು ಮಿನಿಸ್ಟರ್, ಇವರಿಗೆ ಗೊತ್ತೇ ಇಲ್ಲ ಇವರು ಪುತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಹೌದಲ್ವಾ? ಇವರು ಪುನಃ ಹೇಳ್ತಾರೆ ಅಲ್ಲಿ ಅಧಿಕಾರಿಗಳೇ ಕರೆದು, ಪೇಪರಲ್ಲಿ ಬಂದಿರುವಂತದ್ದು, ಮಾಧ್ಯಮದಲ್ಲಿ ಬಂದಿರುವಂತದ್ದು, 15 ದಿನದ ಒಳಗಡೆ ಉದ್ಘಾಟನೆ ರೆಡಿ ಮಾಡಿ ಅಂತೇಳಿ ಯಾರಿಗೆ ಹೇಳುದು? ಯಾರು ಉದ್ಘಾಟನೆ ಮಾಡಬೇಕಿತ್ತು? ಹಾಗಾದ್ರೆ ಉಸ್ತುವಾರಿ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರು ಇವರಿಗೆ ಲೆಕ್ಕ ಹಾಕಿಲ್ಲ, ಅಥವಾ ಉಸ್ತುವಾರಿ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರಿಗೆ ಅಶೋಕ್ ರೈ ಅವರು ಲೆಕ್ಕ ಹಾಕಿಲ್ಲ ಅಂತ ಆಯ್ತು. ಈ ದ್ವಂದ್ವ ನಿಲುವು ಯಾಕೆ ಅಂತ ಹೇಳಿ ಅವರ ಒಳಗೆ ಸರಿ ಇಲ್ಲ, ಅದನ್ನು ಸರಿ ಮಾಡಿಕೊಳ್ಳಿ ಫಸ್ಟಿಗೆ. ಅದನ್ನು ಸರಿ ಮಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ಒತ್ತು ಕೊಡಿ, ಈ ಬೂಟಾಟಿಕೆ ರಾಜಕಾರಣ ಮಾಡುವುದರ ಬದಲು.